ನದಿ ಪಕ್ಕವೇ ಗ್ರಾಮ ಆದರೂ ಜನರಿಗೆ ಕುಡಿಯೋಕ್ಕೆ ನೀರಿಲ್ಲ. ಇದು ಒಂದೆರಡು ದಿನಗಳ ಸಮಸ್ಯೆ ಅಲ್ಲ, ಇದು ಹಲವು ವರ್ಷಗಳ ಪರದಾಟ ಅಂತಾರೆ ಗ್ರಾಮಸ್ಥರು.
ನೋಡಿದ್ರೆ ನೀರನ್ನು ಬಿದ್ದು ಹಾಕೇ ಇಲ್ರಿ, ಅದಕ್ಕೆ ಬಿಟ್ಟೇ ಇಲ್ರಿ ಅವ್ರು, ಒಟ್ಟೆ ಇಲ್ಲ. ಈಗ ಏನು ರೀ ನಾಲ್ಕು ವರ್ಷ ನಾಲ್ಕೈದು ವರ್ಷ ಆತ್ರಿ ಅದು. ಅದ್ರಾಗ ಒಂದು ನೀರು ಇಲ್ರಿ. ಹೋಗಿ ಏರಿ ಬೇಕಾದ್ರೆ ನೋಡಕ್ಕೆ ತೋರಿಸ್ತೀನಿ ನಿಮ್ಗೆ. ಒಳಗೆ ಒಳಗೆ ಬೀಡ್ ಬಿಡ್ಲಾಗೈತಿ ಟಾಕಿ ಕಟ್ಟ್ಯಾರ್ರಿ. ಅದ್ರ ಬಳಿಕ ಮತ್ತೀಗ ಹೊಸಲ ಬಣ್ಣ ಅದು ಮಾಡಿರಿ. ಅದಕ್ಕೆ ಏ ನೀರು ಕೊಡು ಹಾಕಿಸ್ತೀವಿ ಅಂದ್ರೆ ಪೈಪ್ ಲೈನ್ ಮಾಡಿರಿ, ಎಲ್ಲ ಮಾಡಿರಿ. ಅವರು ಇಲ್ಲ ರೀ, ಅವರು ಏನು ಗಪ್ಪ ಆಗ್ಯಾರ ಗಪ್ಪ ಆಗ್ಯಾರ. ನಮ್ಮ ನೀರು ಮತ್ತೆ ಹಿಂಗಾರ್ಲೆ ಈಗ ಅವರು ಅವ್ರ ಚಾವಿ ನಾವು ತೊಗೋದ್ರಿ, ನಮ್ಮ ಚಾವಿ ಅವ್ರು ತೊಗೋದು. ಹಿಂಗೆ ಪೈಪ್ ಲೈನ್ ತಗೋ ಚಾವಿ ಅದಾವ್ರಿ. ಹೊಲದ ಲೈನ್ ರೀ, ರೈತರು ಸ್ವಂತ ಲೈನ್ ಇರ್ತಾವ್ರಿ. ಲೈನ್ ಅವ್ರು ಅವ್ರು ಹೆಂಗಾರಲ್ಲ. ಮತ್ತೆ ಈಗ ಒಬ್ರು ಸ್ವಂತ ಲೈನ್ ತೊಗೊಂಡಿರ್ತಾರೆ, ಅವರಿಂದ ಅವ್ರ ಅವರಿಂದ ಅವ್ರ ಹಿಂಗೆ ತೊಗೋತಾರೆ.
ಹೌದು, ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಕಟ್ಟಕಡೆಯ ಗ್ರಾಮ ಸವದಿ. ಇಲ್ಲಿ ಸುಮಾರು ಎರಡು ಸಾವಿರಕ್ಕಿಂತಲೂ ಅಧಿಕ ಕುಟುಂಬ ವಾಸಿಸ್ತಿವೆ. ಇದು ಒಂದು ಕಾಲದಲ್ಲಿ ಶ್ರೀಮಂತ ಗ್ರಾಮ ಅಂದರೆ ತಪ್ಪಾಗಲಾರದು. ಇಂಥ ಐತಿಹಾಸಿಕ ಹಿನ್ನೆಲೆ ಉಳ್ಳ ಗ್ರಾಮಕ್ಕೆ ಈಗ ಮೂಲಭೂತ ಸೌಕರ್ಯದ ಕೊರತೆ ಕಂಡುಬಂದಿದೆ.
ಇನ್ನು ಎರಡು ದಿನ ಆದ್ರೆ ಹೊಳೆಗೆ ನೀರನ್ನು ಆದ್ರೂ ಸಾಹೇಬ್ರ ಇಲ್ಲರ ಬೇಕಾರೆ ನಾವು ಸತ್ತಿವ್ರ ಭೂಮಿಗೆ ಹೋಗ್ಬೇಕ್ರಿ, ಬೇಕಾರೆ ಹೊಸ ಸೋಜಿ ಹೋಗ್ಬೇಕ್ರಿ. ನೀರು ಹಿಂಗಾರ್ಲೆ ಮತ್ತೆ ಇನ್ನು ಫಿಲ್ಟ್ರು ಆ ಬೋರ ಈ ಬೋರ ಮಾಡ್ತಾರೆ ರೀ, ಅವ್ರು ತರ್ತೀವಿ ರೀ. ಕುಡಿಯಾಕತೈತ್ರಿ. ಏನು ಸವಲತ್ತನ ಇಲ್ರಿ ಈಗ, ಏನೇ ಇಲ್ಲ. ಏನು ನೀರಿಂದ ಒಂದು ಮೇನ್ ಐತ್ರಿ ಮೊದಲು ಈ ಟೈಮ್ದಾಗ. ಮತ್ತು ಈಗ ನೋಡ್ರಿ ಅವ್ರು ರೋಡ್ ನೀವು ಆತತ್ತು ಮುಂದ್ಕೂತ್ ಹೋಗಿ ನೋಡಕ್ರಿ ರೋಡ್ಗಳು ಹೆಂಗಾಗ್ಯಾವ. ಮುಳುಗಡೆ ಏರಿಯಾ ರೀ, ಮುಳುಗಡೆ ಎತ್ತಾರ್ರಿ ಕರೆ. ಏನು ನಮ್ಮ ಲಾಸ್ಟ್ ಅಲ್ಲಿ ಐತ್ರಿ. ಏನು ಮುಳುಗಡೆ ಯಾಕೈತೋ ಇಲ್ಲೋ ನೆಲಿಲ್ಲ ಇಲ್ರಿ. ನಮಗೆ ನೀರು ಬೇಕು ರೀ. ಮತ್ತು ಆಲ್ಮಟ್ಟಿ ಎಲ್ಲ ಏನು ಮತ್ತು ಅವ್ರು ಕಿತ್ಕೊಂಡು ಹೋಗ್ತಾರೆ, ನಮ್ಗೆ ಸವಲತ್ತು ಬೇಕು ರೀ.
ಗ್ರಾಮದ ಪಕ್ಕವೇ ಕೃಷ್ಣಾ ನದಿ ಇದ್ರೂ ಮಹಿಳೆಯರು ಬಿಂದಿಗೆ ಹಿಡಿದು ನೀರಿಗೆ ಪರದಾಡಬೇಕು. ಕಾರಣ, ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆ ಅಧಿಕಾರಿ ರವೀಂದ್ರ ಮುರುಗಲಿ ಆ ಒಂದು ಎಡವಟ್ಟುಯಿಂದ ಗ್ರಾಮಸ್ಥರಿಗೆ ಸಂಕಟ ತಂದಿದೆ. ಕಳೆದ ಮೂರು ವರ್ಷದ ಹಿಂದೆ ಸುಮಾರು ಎಂಬತ್ತೆಂಟು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಎಂಟುನೂರ ಇಪ್ಪತ್ನಾಲ್ಕು ಮನೆಗಳಿಗೆ ಶುದ್ಧ ನೀರು ಪೂರೈಸಲು ಇಲಾಖೆ ಮುಂದಾಗಿತ್ತು. ಆದರೆ ಇಷ್ಟು ದಿನ ಕಳೆದರೂ ಒಂದು ಹನಿ ನೀರು ಬಂದಿಲ್ಲ ಅಂತಾರೆ ಗ್ರಾಮಸ್ಥರು.